ಆತ್ಮೀಯ ಪಾಲಕರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಸಂಖ್ಯೆ ಮತ್ತು ಸಂಖ್ಯಾ ಪದ್ಧತಿಯಲ್ಲಿ ಅತಿ ಚಿಕ್ಕ ಸಂಖ್ಯೆ ಹಾಗೂ ಅತಿ ದೊಡ್ಡ ಸಂಖ್ಯೆ ಯಾವುದು ಅಂತ ನೋಡೋಣ, ಆಯ್ತಾ? ಅಂದ್ರೆ ಅಂಕಿಗಳ ಆಧಾರದ ಮೇಲೆ, okay, which is the greatest number and which the least number depend upon the digits. So ಇಲ್ಲಿ ಒಂದು ಅಂಕಿಯ ಸಂಖ್ಯೆ, ಎರಡು ಅಂಕಿಯ ಸಂಖ್ಯೆ ಅಂತ ತುಂಬಾ ಆಪ್ಷನ್ಸ್ ಬರುತ್ತೆ. ಕೆಲವೊಂದು ಪ್ರಶ್ನೆಗಳು ಕೂಡ ಕೇಳ್ತಾರೆ. ಸೊ 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವುದು, 4 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವುದು, ಹಾಗೆ 5 ಅಂಕಿಯ ಅತಿ ಚಿಕ್ಕ ಮತ್ತು 6 ಅಂಕಿಯ ಅತಿ ದೊಡ್ಡ ಸಂಖ್ಯೆ ವ್ಯತ್ಯಾಸ ಏನು, ಮೊತ್ತ ಏನು, ಈ ತರ ಕೆಲವೊಂದು ಪ್ರಶ್ನೆ ಬರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ 1 ಅಂಕಿಯ, 2 ಅಂಕಿಯ, 3 ಅಂಕಿಯ ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಸಂಖ್ಯೆ ಬಗ್ಗೆ ಒಂದು ವಿಡಿಯೋ ಇದೆ, ಕರೆಕ್ಟಾಗಿ ನೋಡಿ. ಡೌಟ್ಸ್ ಇದ್ರೆ ಕಮೆಂಟ್ ಮಾಡ್ತೀರಿ ಸರ್, ಆಯ್ತಾ? ಸೊ ನೋಡಿ, ಲೀಸ್ಟ್ ಅಂಡ್ ಗ್ರೇಟೆಸ್ಟ್ ನಂಬರ್ ಅಂತ ನಾವು ಹೇಳ್ತೇವೆ, ಆಯ್ತಾ? So number are infinity. So ನಮ್ಗೆ ಗೊತ್ತಿದೆ ಅಸಂಖ್ಯಾತ ಸಂಖ್ಯೆಗಳಿವೆ ಅಂತ. ಸೊ ಅದರಲ್ಲಿ ಒಂದು ಅಂಕಿಯ ಸಂಖ್ಯೆ, numbers will start from 1, 0 start ಆಗುತ್ತೆ, ಬಟ್ ಸ್ಮಾಲೆಸ್ಟ್ ನಂಬರ್ 1 ಅಂತ ಹೇಳ್ತಾರೆ. ನೋಡೋಣ ಅತಿ ಚಿಕ್ಕ ಹಾಗೂ ಅತಿ ದೊಡ್ಡ ಸಂಖ್ಯೆ. ಇಲ್ಲೊಂದು ಕೋಷ್ಟಕ ಇದೆ ನೋಡಿ, ಆಯ್ತಾ? ಈ ಕೋಷ್ಟಕದಲ್ಲಿ ಅತಿ ಚಿಕ್ಕ ಸಂಖ್ಯೆ ಯಾವುದು, ಅತಿ ದೊಡ್ಡ ಸಂಖ್ಯೆ ಯಾವುದು ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿ ಇದೆ, ಸರಿಯಾಗಿ ನೋಡಿ. ಇಲ್ಲಿ ನೋಡಿ, ಅಂಕೆಗಳು, ನಂಬರ್ ಆಫ್ ಡಿಜಿಟ್ಸ್. ಒಂದು ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವುದು? 1, ಆಯ್ತಾ? ಒಂದು ಅಂಕಿಯ ಅತಿ ಚಿಕ್ಕ ಸಂಖ್ಯೆ 1, ಅತಿ ದೊಡ್ಡ ಸಂಖ್ಯೆ 9 ಆಗಿದೆ. ಸೊ ಅದೇ ತರ ಇಲ್ಲಿ ಅಂಕೆ, 2 ಅಂಕಿಯ ಅತಿ ಚಿಕ್ಕ ಸಂಖ್ಯೆ 10, ಹಾಗೆ ಅತಿ ದೊಡ್ಡ ಸಂಖ್ಯೆ 99. ಸೊ ನೆನಪಿರಲಿ, ಒಂದು ಅಂಕಿ ಎಷ್ಟು ಸಂಖ್ಯೆಗಳಿವೆ ಅಂತ ಕೇಳ್ತಾರೆ. ಸೊ ಒಂದು ಅಂಕಿ ಎಷ್ಟು ಸಂಖ್ಯೆ ಇದೆ ಕೌಂಟ್ ಮಾಡಿ, 1 2 3 4 5 6 7 8 9 9, ಟೋಟಲ್ 9 ನಂಬರ್ಸ್ ಇದೆ. ಹಾಗಾದ್ರೆ ಒಂದು ಅಂಕಿಯ ಅಂಕಿಗಳು ಎಷ್ಟಿದೆ? 9 ಸಂಖ್ಯೆಗಳಿವೆ. So total number of digits of 1 digit ಅಂತ ಕೇಳ್ತಾರೆ. Okay, total number of digit of 2 digit, total number of digit of 3 digit ಅಂತೆಲ್ಲ ಕೇಳ್ತಾರೆ. ಸೊ ಹಾಗಾದ್ರೆ ಒಂದು ಅಂಕೆಯ ಒಟ್ಟು ಸಂಖ್ಯೆಗಳು 9 ಇದೆ. ಹಾಗೆ ಒಂದು ಅಂಕಿಯ ಅತಿ ಚಿಕ್ಕ ಸಂಖ್ಯೆ 1 ಆಗಿದೆ, ಒಂದು ಅಂಕಿಯ ಅತಿ ದೊಡ್ಡ ಸಂಖ್ಯೆ 9 ಆಗಿದೆ. 1ರಿಂದ 9 ನಡುವೆ ಒಟ್ಟು 9 ಸಂಖ್ಯೆಗಳಿವೆ, ಆಯ್ತಾ? 1ರಿಂದ 9 ನಡುವೆ ಒಟ್ಟು 9 ಸಂಖ್ಯೆಗಳಿವೆ. ಹಾಗೆ ನೋಡಿದಾಗ 2 ಅಂಕಿಯ ಸಂಖ್ಯೆ ನೋಡಿ, 2 ಅಂಕಿಯ ಎಷ್ಟು ಸಂಖ್ಯೆ ಇದೆ? 2 ಅಂಕಿಯ ಟೋಟಲ್ ನಿಮಗೆ 90 ಸಂಖ್ಯೆಗಳು ಸಿಗುತ್ತೆ. ಸೊ 90 ಯಾವ್ದು ಅಂದ್ರೆ ಅತಿ ಚಿಕ್ಕ ಸಂಖ್ಯೆ 10 ಆಗಿದೆ, ಅತಿ ದೊಡ್ಡ ಸಂಖ್ಯೆ 99. 10ರಿಂದ 99ರವರೆಗೆ ಎಲ್ಲಾ ಸಂಖ್ಯೆಗಳು 2 ಅಂಕಿಯ ಸಂಖ್ಯೆ ಆಗಿದೆ. ಸೊ 2 ಡಿಜಿಟ್ ನಂಬರ್ ಅಂತ ಹೇಳ್ತೇವೆ ನೋಡಿ, 10, 11, 12, these are two digit number. ನೋಡಿ ನೋಡಿ, 10 ಇದು 1 ಡಿಜಿಟ್, ಇದು 1 ಡಿಜಿಟ್, ಹಾಗೆ 10, 11, 12 ಅಪ್ ಟು 99 ತರ, ಆಯ್ತಾ? ಸೊ 99 ಅಂದ್ರೆ ಬರೋದು 100 ಅಂತ ಬರುತ್ತೆ. ಸೊ ಈ 100 ಏನು? 100 ಅಲ್ಲಿ 1 0 0 3 ಡಿಜಿಟ್ ಅಂತ ಹೇಳ್ತೇವೆ ನಾವು, ಆಯ್ತಾ? ಸೊ ಇದು 3 ಡಿಜಿಟ್ ನಂಬರ್ ಕ್ಯಾಟಗರಿ ಬರುತ್ತೆ. ಸೊ 2 ಡಿಜಿಟ್ ನಂಬರ್ 10 ಇಂದ ಶುರು ಆಗುತ್ತೆ, 99 ಎಂಡ್ ಆಗುತ್ತೆ. Total number of digit of 2 digit numbers are 90. ನೆನ್ಪಿಟ್ಟುಕೊಳ್ಳಿ, ಒಟ್ಟು 2 ಅಂಕಿಯ ಸಂಖ್ಯೆಗಳು 90 ಇದಾವೆ. ನೆಕ್ಸ್ಟ್ ಬರೋದು 3 ಅಂಕಿಯ ಸಂಖ್ಯೆ ಅಂತ, ಆಯ್ತಾ? ಸೊ 3 ಅಂಕಿಯ ಸಂಖ್ಯೆಗಳು ಯಾವ್ದು ಬರುತ್ತೆ ನೋಡಿ, 3 ಅಂಕಿಯ ಸಂಖ್ಯೆ. ಸೊ 3 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವುದು? 3 ಅಂಕಿಯ ಅತಿ ಚಿಕ್ಕ ಸಂಖ್ಯೆ 100. ಮೂರು ಅಂಕಿ ಅತಿ ದೊಡ್ಡ ಸಂಖ್ಯೆ 999. How many numbers are there? So 100 to 999 total ನಿಮಗೆ 900 ನಂಬರ್ ಸಿಗುತ್ತೆ. ಸೊ ಇಲ್ಲಿ 9 ಸಿಗುತ್ತೆ, ಇಲ್ಲಿ 90 ಸಿಗುತ್ತೆ, ಹಾಗೆ ಇಲ್ಲಿ 900 ಸಂಖ್ಯೆಗಳು ಸಿಗುತ್ತೆ. ಹಾಗೆ 4 ಅಂಕೆ ಇದೆ, 5 ಮತ್ತೆ 6 ಅಂಕೆ. ಸೊ 4 ಅಂಕೆ ಅತಿ ಚಿಕ್ಕ ಸಂಖ್ಯೆ 1000, ಅತಿ ದೊಡ್ಡ ಸಂಖ್ಯೆ 9999. ಸೊ 1000 9999 ಟೋಟಲ್ ಇದು 9000 ಸಂಖ್ಯೆಗಳಿವೆ. ನಾವು ಹೇಳ್ತೇವೆ 9000 digits are there, so 9000 numbers are there ಅಂತ. ಹಾಗೆ 5 ಅಂಕೆ ಅತಿ ಚಿಕ್ಕ ಸಂಖ್ಯೆ 10,000, ಅತಿ ದೊಡ್ಡ ಸಂಖ್ಯೆ 99,999. ಟೋಟಲ್ ಆಗಿ 90,000 ಸಂಖ್ಯೆಗಳಿವೆ. ಸೊ ಇಲ್ಲಿ 10,000 ಇಂದ 99,999 ತನಕ 90,000 ಸಂಖ್ಯೆಗಳು ಸಿಗುತ್ತೆ ನಿಮಗೆ. 6 ಡಿಜಿಟ್ ನಂಬರ್, ಅತಿ ಚಿಕ್ಕ ಸಂಖ್ಯೆ 1 ಲಕ್ಷ, ಅತಿ ದೊಡ್ಡ ಸಂಖ್ಯೆ 9,99,999. ಸೊ 9,99,999 ಅಂತ ಹೇಳ್ತೇವೆ. ಸೊ ಇದರ ಮಿಡ್ಲಲ್ಲಿ ಸೊ ಇಲ್ಲಿ 90,000 ಅಂದ್ರೆ ಕರೆಕ್ಟಾಗಿ 9 ಲಕ್ಷ ಸಂಖ್ಯೆಗಳಿವೆ, ಆಯ್ತಾ? Total 9 lakh numbers are there. So 6 digit numbers ಕೇಳ್ತಾರೆ ಎಕ್ಸಾಮ್ ಅಲ್ಲಿ, how many 2 digits numbers are there ಅಂತ ಕೇಳ್ತಾರೆ. ಸೊ ಎಷ್ಟಿದೆ? How many 2 digit numbers ಅಂದ್ರೆ there are 90 numbers ಅಂತ ನೀವು ಆನ್ಸರ್ ಬರೀಬೇಕಾಗುತ್ತೆ. ಸೊ ಈ ತರ ಕ್ವಶನ್ಸ್ ನಾವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅಲ್ಲಿ ಬಂದಿದೆ, ಸೊ ಎಕ್ಸ್ಪೆಕ್ಟ್ ಮಾಡಬಹುದು, ಆಯ್ತಾ? ಸೊ ಈ ಕೋಷ್ಟಕನ ಸರಿಯಾಗಿ ಬರ್ಕೊಳ್ಳಿ. ನಾನು ನಿಮಗೆ ಒಂದ್ಸಲ ಡಿಸ್ಪ್ಲೇನ ಪಾಸ್ ಮಾಡಿ ತೋರಿಸ್ತೇನೆ. ಡಿಸ್ಪ್ಲೇನ ಪಾಸ್ ಮಾಡಿ ಇಟ್ಕೊಳ್ಳಿ, ಕರೆಕ್ಟಾಗಿ ಬರ್ಕೊಂಡು ಸ್ಟಡಿ ಮಾಡಿ ನೆನ್ಪಿಟ್ಕೊಳ್ಳಿ. ಒಂದು ಅಂಕೆ ಅತಿ ಚಿಕ್ಕ ಸಂಖ್ಯೆ ಯಾವುದು, ಅತಿ ದೊಡ್ಡ ಸಂಖ್ಯೆ ಯಾವುದು, ಹಾಗೆ ನೀವು 1 ಅಂಕೆ, 2 ಅಂಕೆ, 3 ಅಂಕೆ, 4 ಅಂಕೆ ಬಗ್ಗೆ ಎಲ್ಲಾನು ಬರೀಬಹುದಾಗಿದೆ. 5, 6 ಅಂಕದ ನಾನು ಕೊಟ್ಟಿದ್ದೆ, ನೀವು 7 ಅಂಕೆ ಮತ್ತೆ 8 ಅಂಕೆ ನೀವು ಆಡ್ ಮಾಡ್ಕೊಳ್ಳಿ, ಆಯ್ತಾ? ಇದಿಷ್ಟು ನೀವು ಮೆಮೊರಿ ಇದ್ರೆ ಈಸಿ ಆಗುತ್ತೆ. ಹಾಗೆ ಈ ತರ ಯಾವ ತರ ಪ್ರಶ್ನೆ ಬರುತ್ತೆ ಅಂತ ಹೇಳ್ತಾನೆ, ಆಯ್ತಾ? ಇದ್ರ ಮೇಲೆ ಯಾವ ತರ ಎಕ್ಸಾಮ್ ಕ್ವಶನ್ಸ್ ಬರುತ್ತೆ ಅಂತ ಹೇಳ್ತಾನೆ. ಈ ಬೇಸ್ ಮೇಲೆ ನೋಡಿ ಇಲ್ಲಿ. ಓಕೆ, ಸೊ ಕ್ವಶನ್ಸ್ ಯಾವ ತರ ಬರುತ್ತೆ ಅಂತ ಹೇಳಿದ್ರೆ ಬರ್ಕೊಳ್ಳಿ question. Find the sum of smallest 4-digit number and greatest 5-digit number ಅಂತ ಕೇಳ್ತಾರೆ. ಅಂದ್ರೆ 4 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಹಾಗೂ 5 ಅಂಕಿಯ ಅತಿ ದೊಡ್ಡ ಸಂಖ್ಯೆಗಳ ಮೊತ್ತವೆಷ್ಟು ಅಂತ ಕೇಳ್ತಾರೆ. ಸೊ ಮೊತ್ತ ಎಷ್ಟು ಅಂತ ಕೇಳ್ತಾರೆ. ಸೊ ನಾವೇನ್ ಮಾಡ್ಬೇಕಾಗುತ್ತೆ? ಸೊ 4 ಡಿಜಿಟ್ ಸ್ಮಾಲೆಸ್ಟ್ ನಂಬರ್ ಯಾವುದು? 4 ಡಿಜಿಟ್ ಸ್ಮಾಲೆಸ್ಟ್ ನಂಬರ್ ಬಂದು 1000 ಆಗುತ್ತೆ. 5 digit greatest number 99,999 ಆಗುತ್ತೆ. ಸೊ ಸಮ್ ಅಂತ ಕೇಳಿದ್ರೆ ಮೊತ್ತ ಏನು ಅಂತ ಕೇಳಿದ್ರೆ ಮೊತ್ತ ಅಂದ್ರೆ ಕೂಡಿಸಿದ್ರೆ ಆಗುತ್ತೆ. ಸೊ ಇದನ್ನು ಕೂಡಿಸಿ ನಾವು ಡೈರೆಕ್ಟ್ ಆಗಿ ಆನ್ಸರ್ ಬರಿಬೋದು. ಸೊ ಹಾಗಾದ್ರೆ ಆನ್ಸರ್ ಏನಾಗುತ್ತೆ? 1,00,990 ಆನ್ಸರ್ ಆಗುತ್ತೆ. So 1,00,900 is the answer. ಈ ತರ ಕ್ವಶನ್ಸ್ ಕೇಳ್ತಾರೆ ನಿಮ್ಗೆ. ಯೂಶುವಲಿ ಡಿಫ್ರೆನ್ಸ್ ಕೇಳ್ತಾರೆ, ಸಮ್ ಬದಲಿಗೆ ಡಿಫ್ರೆನ್ಸ್ ಕೇಳ್ಬೋದು ಅಥವಾ ಪ್ರಾಡಕ್ಟ್ ಕೇಳ್ಬೋದು. ಸೊ ಈ ತರ ಕ್ವಶನ್ಸ್ ಕೇಳ್ತಾರೆ. ಸೊ ನಿಮಗೆ ನಂಬರ್ ಆಫ್ ಡಿಜಿಟ್ಸ್ ಎಷ್ಟಿದೆ ಅಂತ ಗೊತ್ತಿರಬೇಕು, ಸ್ಮಾಲೆಸ್ಟ್ ಮತ್ತು ಗ್ರೇಟೆಸ್ಟ್ ನಂಬರ್ ಬಗ್ಗೆ ಮಾಹಿತಿ ಇರಬೇಕು. ಸರಿಯಾಗಿ ನೋಡಿ, ಅರ್ಥ ಆಗಿಲ್ಲ ಅಂದ್ರೆ ವಿಡಿಯೋನ ಪುನಃ ಒಂದ್ಸಲ ರೀಪ್ಲೇ ಮಾಡಿ ನೋಡಿ. ಇದು ಇವತ್ತಿನ ಸ್ಮಾಲೆಸ್ಟ್ ಮತ್ತು ಗ್ರೇಟೆಸ್ಟ್ ನಂಬರ್ ಬಗ್ಗೆ ಆಗಿತ್ತು, ಆಯ್ತಾ? ಸೊ ವಿಡಿಯೋ ಅರ್ಥ ಆಗಿದೆ ಅನ್ಕೋತಾನೆ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ವಿನಂತಿ ಪಾಲಕರೇ, ನಿಮ್ಮ ವಿದ್ಯಾರ್ಥಿಗಳು ಕೂಡ ಮಕ್ಕಳು ಕೂಡ ನವೋದಯ ಸೆಲೆಕ್ಷನ್ ಆಗಬೇಕು ಅಂತ ಆಸೆ ಇದ್ರೆ ನಮ್ಮ ತರಬೇತಿ ಕೇಂದ್ರಕ್ಕೆ ಕರೆ ಮಾಡಿ. ಸೊ ಆನ್ಲೈನ್ ಮತ್ತು ಆಫ್ಲೈನ್ ತರಬೇತಿಗಳು ನಮ್ಮ ಹತ್ರ ನಡೆಯುತ್ತೆ, ಕರೆ ಮಾಡಿ ಮಾಹಿತಿಯನ್ನು ತಿಳ್ಕೊಳ್ಳಿ. ಧನ್ಯವಾದಗಳು.